Friends, welcome back to my channel. ಇವತ್ತು ನಾವು ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಹಾಲು ಬಿಟ್ಟು ಉದಕ ಅಂತ, ಎಳರ್ಬಿ ಸೊಪ್ಪಿಂದ ಮಾಡುವಂಥ ಹಾಲು ಬಿಟ್ಟು ಉದಕ ಅಂತ ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದನ್ನ ಎಳರ್ಬಿ ಸೊಪ್ಪು ತೊಗೊಂಡು ಕ್ಲೀನಾಗೆಲ್ಲ ಸೋಸ್ಕೋಬೇಕು. ಇದನ್ನ ಎಲ್ಲ ಕ್ಲೀನಾಗೆಲ್ಲ ಸೋಸಿಟ್ಕೋಬೇಕು ಸೊಪ್ಪು ಅದೆಲ್ಲ ಕ್ಲೀನಾಗಿ. ಒಂದು 2-3 ಸೂಡು ತೊಗೊಂಡಿದ್ದೀನಿ ನಾನು. ಒಂದು 3 ಜನಕ್ಕಾದರೆ ಸಾಕು, 3-4 ಜನಕ್ಕಾಗುತ್ತೆ. ಅಷ್ಟು ತೊಗೊಂಡು ನಾನು ಕ್ಲೀನಾಗೆಲ್ಲ ಸೋಸ್ಕೊಂತದೇನೆ ಕ್ಲೀನಾಗಿ. ಬಡ್ಡಿ ಅದನ್ನೆಲ್ಲ ಸೋಸ್ಕೋಬೋದು, ಚೆನ್ನಾಗಿರುತ್ತೆ. ಅದನ್ನೆಲ್ಲ ಕ್ಲೀನಾಗೆಲ್ಲ ಸೋಸ್ಕೊಂಡು ಇಟ್ಕೊಂಡು ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಕ್ಲೀನಾಗಿ ಮಣ್ಣು ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಕ್ಲೀನಾಗೆಲ್ಲ ವಾಶ್ ಮಾಡಿ ಇಟ್ಕೊಂಡು ನೀರಾಗೆ ಬಸ್ದಿಟ್ಕೋಬೇಕು. ನೋಡಿರಿ, ಕ್ಲೀನಾಗೆಲ್ಲ ಮಣ್ಣು ಪಣ್ಣು ಭಾಳ ಇರುತ್ತೆ, ಅದೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅದಕ್ಕೆ ನೀರುಳ್ಳಿ, ಬೆಳ್ಳುಳ್ಳಿ ಒಗ್ಗರಣೆಗೆ, ಕರಿಬೇವು ಒಂದು ಸ್ವಲ್ಪ, ಮೆಣ್ಸಿನ್ಕಾಯಿ ಹಿಂಡಿ ಮಾಡ್ಕೊಳಕ್ಕೆ ಸಪ್ರೇಟಾಗಿ. ಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಬೇಕು. ಮೆಣ್ಸಿನ್ಕಾಯಿ ಹಿಂಡಿ ಥರ ಮಾಡ್ಕೋಬೇಕಲ್ಲ, ಅದಕ್ಕೆ ಸಪ್ರೇಟಾಗಿ ಮೆಣ್ಸಿನ್ಕಾಯಿ ಹಿಂಡಿ ಮಾಡ್ಕೋಬೇಕು. ಅದಕ್ಕೆ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಇಟ್ಟಿದ್ದೀವಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಪೂರ್ತಿ ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಡೆ ಎಡೆ ಹಾಕಿದರೆ ಸಿಡಿಯುತ್ತೆ ಅಂತ. ಅದನ್ನ ಕ್ಲೀನಾಗೆಲ್ಲ ಇದು ಮಾಡ್ಕೋಬೇಕು, ರೋಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಎಲ್ಲ ತಗೋಬೇಕು ಕ್ಲೀನಾಗಿ. ತಗೊಂಡು ಅದಕ್ಕೆ ಅದೇ ಎಣ್ಣೆಗೆ ಒಂದಿಷ್ಟು ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಕೊಂಡಿರೋ ಬೆಳ್ಳುಳ್ಳಿ, ಒಂದು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಒಂದು ಎಸಳು ಕರಿಬೇವು, ಅದೆಲ್ಲ ಒಂದು ಸ್ವಲ್ಪ ರೋಸ್ಟ್ ಆಗಿದ ಮೇಲೆ ಕ್ಲೀನಾಗೆಲ್ಲ ರೋಸ್ಟ್ ಆದಮೇಲೆ, ಇದು ಹಳ್ಳಿ ಕಡೆ ಸೈಡು ಮಾಡುವಂಥ ಸಾಂಬಾರು. ಎಳೆ ಸೊಪ್ಪಿತ್ತು ಅಂದರೆ ಬೇಗ ಒಂದು ಹೊತ್ತಿಗೆ ಬೇಗ ಮಾಡಿಬಿಡ್ತಾರೆ. ಹಂಗಾಗಿ ನಾನು ಈ ರೆಸಿಪಿ ತೋರಿಸ್ತಾಯಿದ್ದೀನಿ. ಅದನ್ನೆಲ್ಲ ಕ್ಲೀನಾಗೆಲ್ಲ ಸೊಪ್ಪಾಕಿ ರೋಸ್ಟ್ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಒಂದು ಸ್ವಲ್ಪ ಇದೆಲ್ಲ ರೋಸ್ಟ್ ಆಗಿದ್ಮೇಲೆ ಒಂದು ಲೋಟ ನೀರು ಹಾಕಬೇಕು. ಕ್ಲೀನಾಗೆಲ್ಲ ರೋಸ್ಟ್ ಆಗಿದ್ಮೇಲೆ ಒಂದು ಲೋಟ ನೀರು ಹಾಕಿ ಒಂದು 5 ನಿಮಿಷ ತಟ್ಟೆ ಮುಚ್ಚೋಕು. 5 ನಿಮಿಷ ಬೇಯ್ತೈತಿ. ಭಾಳ ನೀರು ಹಾಕ್ಬಾರ್ದು ಅದಕ್ಕೆ, ಒಂದೇ ಒಂದು ಲೋಟದಷ್ಟು ನೀರು ಹಾಕ್ಬೇಕು. ಭಾಳ ನೀರು ಹಾಕಿದರೆ ನೀರು ನಿಂತ್ಕೊಂತೈತಿ, ಆಮೇಲೆ ಹಾಲು ಹಾಕಕ್ಕೆ ಪಾಡಾಗಲ್ಲ. ಹಾಗಾಗಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಿಂಡಿಗೆ ಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ನೆಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಹುರಿದಿರೋವೆಲ್ಲ ಹಾಕ್ಕೋಬೇಕು. ಹಿಂಡಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೋಬೇಕು. ನಮಗೆ ಇಷ್ಟೇ ಸಾಕು ಖಾರ ಇದೆ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು.
ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕಷ್ಟು. ಮಿಕ್ಸಿಗೆ ಹಾಕ್ಕೊಬೋದು, ಕುಟ್ಬೋದು, ಲೋಟ ತಗೊಕ್ಕೆಂದು ಕುಟ್ಲೂಬೋದು, ಇಲ್ಲಾಂದರೆ ಬೇಡ ಅಂದರೆ ಮಿಕ್ಸಿಗೂ ಹಾಕ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ಥರ ಎಲ್ಲ ಬಂದೈತಿ. ಮೀಡಿಯಮ್, ಭಾಳ ಸಣ್ಣದು ಬೇಡ, ಇತ್ತಾಗಿದ್ದು ಬೇಡ ಅನ್ನೋಂಗೆ ಅಷ್ಟಾದರೆ ಸಾಕು. ಸ್ವಲ್ಪ ಪಾತ್ರೆಯಲ್ಲಿ ಹಾಲು ಕಾಯಿಸಿಟ್ಕೊಳ್ಳೋಣ. ಅದು ಬೇಯೋಷ್ಟೊತ್ತಿಗೆ ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ಹಾಲು, ಒಂದು ಲೋಟದಷ್ಟು ಹಾಲು ಹಾಕಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ನಾನು. ಕಾದೊಂದು ಸ್ವಲ್ಪ ಉಕ್ಕು ಬರೋ ಮಟ್ಟ ಕಾಸ್ಕೋಬೇಕು. ಕಾದಿದೆ ಹಾಲು, ಅದನ್ನ ಇಳಿಸ್ಕೊಳ್ಳೋಣ. ಇದು ಬೆಂದತೇನ ಅಂತ ಸ್ವಲ್ಪ ನೋಡ್ಬಿಡೋಣ್ರಿ. ಇದು ಬೆಂದತಿ ಪೂರ್ತಿ ಎಲ್ಲ ನೋಡಿರಿ. ಸೊಪ್ಪೆಲ್ಲ ಭಾಳ ಚೆನ್ನಾಗಿ ಬಂದತಿ. ಒಂದಿಬ್ಬರು ಮೂವರಿಗೆ ಆಗೋವಷ್ಟಾದರೆ ಸಾಕು. ನಾನು ಅಷ್ಟೇ ಮಾಡ್ತಿರೋದು. ನಿಮ್ಗೆ ಎಷ್ಟು ಬೇಕಾದರೂ ಸೊಪ್ಪು ಹಾಕ್ಕೋಬೋದು. ಈಗ ಫ್ರೆಶ್ ಸೊಪ್ಪು ತಂದಿರ್ತಾರೆ ಮನೆಯಲ್ಲಿ, ಎಳೆರ್ಬಿ ಸೊಪ್ಪು, ಹಾಗಾಗಿ ಮಾಡ್ಬೋದು. ಅದು ಈಗ ಕಾದೈತಿ, ಬೆಂದತಿ ಎಲ್ಲ, ಅದನ್ನ ಹಾಲು ಹಾಕ್ತದನ್ನಿ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಹಾಲು ಹಾಕ್ಬೇಕು. ಹಾಲು ಹಾಕ್ಯಂದು ಬೇಗನೆ ಆಫ್ ಮಾಡಿಬಿಡ್ಬೇಕು ಹಂಗೆ, ಇಲ್ಲಾಂದರೆ ಒಡೊಡಕ್ಕಾಗ್ಬಿಡ್ತೈತಿ. ನೋಡಿರಿ, ಇಷ್ಟ ಆಗೈತಿ, ಭಾಳ ಚೆನ್ನಾಗಿ ಬಂದೈತಿ. ನೋಡಿರಿ ಈ ಥರ. ನಮ್ಮ ಕಡೆ ಎಲ್ಲ ಹಾಲು ಬಿಟ್ಟು ಉದ್ಕ ಅಂತ ಕರೀತಾರೆ. ಸಿಂಪಲ್ಲಾಗಿ ಮಾಡ್ಕೋಬೋದು. ಅದೆಲ್ಲ ರೆಡಿ ಆಗೈತಿ ನೋಡಿರಿ. ರಾಗಿ ಮುದ್ದೆ ಜೊತೆಗೆ, ಜೋಳ ಮುದ್ದೆ ಜೊತೆಗೆ ಭಾಳ ಚೆನ್ನಾಗಿ ಆಕತ್ತೆ, ಅನ್ನಕ್ಕೂ ಭಾಳ ಚೆನ್ನಾಗಿ ಆಕತಿ. ಅಂದರೆ ಮೇನ್ ಮುದ್ದೆಗೆ ಬೇಗ ಒಂದು ಹೊತ್ತಿಗೆ ಏನು ಮಾಡ್ಕೋಬೇಕು ಅನ್ನೋ ಟೈಮ್ನಲ್ಲಿ ಮಾಡ್ಕೋಬೋದು ಇದನ್ನ. ಭಾಳ ಚೆನ್ನಾಗಿದೆ, ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನೋಡಿ, ಹಾಲು ಹಾಕ್ಯಂದು ಸ್ವಲ್ಪ ಹಿಂಡಿ ಹಾಕ್ಕೋಬೇಕು. ಒಂದು ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಅದ್ರಾಗೆ ಹಾಕಲ್ಲ, ಈ ಥರ ಸಪ್ರೇಟ್ ಮಾಡ್ಕೊಳ್ತಾರೆ ನೋಡಿರಿ. ಈ ಥರ ಮುದ್ದೆ ಹಾಕ್ಯಂದು ಊಟ ಮಾಡಿದರೆ ಏನು ಕೊಟ್ರು ಇದ್ರ ಮುಂದೆ ಏನೂ ಅಲ್ಲ ನೋಡಿರಿ. ಭಾಳ ಚೆನ್ನಾಗೈತಿ, ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಹೇಗಿರ್ತೈತಿ ಅಂತ ಕಮೆಂಟ್ ಮಾಡಿರಿ. Thank you.